ಮತ್ತು ಕಹಿಗಳನ್ನು ಸಮವಾಗಿ ಸ್ವೀಕರಿಸೋಣ.
ವರ್ಷ ಈ ವರ್ಷದ ಮೊದಲನೇ ಯುಗಾದಿ, ಹ್ಯಾಪಿ ಯುಗಾದಿ.
ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಹೇಳು ಬೇಗ.
ನೋಡಿ ಫ್ರೆಂಡ್ಸ್, ಯುಗಾದಿ ಹಬ್ಬದಲ್ಲಿ ಎಲ್ಲ ಮುಗಿಸ್ಬಿಟ್ಟು, ಎಲ್ಲ ತಿಂದಿದ್ದೆಲ್ಲ ಪೂಜೆ ಎಲ್ಲ ಮುಗಿಸಿ ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಆಟ ಆಡೋಣ ಅಂತ ಬಂದಿದೀವಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಆಡೋಣ.
ಒಂದು ಗೇಮ್ ನ ಆಡೋಣ ಅಂತ ಅನ್ಕೊಂಡಿದೀವಿ. ಈ ಗೇಮ್ ಬಂದು ನಾವು ಇಲ್ಲಿ ಹಣ್ಣುಗಳನ್ನ ಜೋಡಿಸ್ತೀವಿ, ಅದೇ ರೀತಿ ಅರೇಂಜ್ ಮಾಡಿ ಅವರು ಕೆಳಗಡೆಗೆ ಜೋಡಿಸ್ಬೇಕು. ನಾನೇ ಫಸ್ಟ್.
ಯಾಕ್ಲಾ ಹಂಗಾಗ್ತಿದ್ಯಾ?
ಫಿಫ್ಟಿ ರುಪೀಸ್ ನಮ್ದು ಕಣಪ್ಪ, ನನಗೆ ಬರುವಂತೆ ಮಾಡಪ್ಪ ಫಿಫ್ಟಿ ರುಪೀಸಾ.
ನಿಮ್ ನಿಮ್ಗೆ ಬಂದ್ರೆ ನಾವೇನ್ ಮಾಡೋಣ? ಅಯ್ಯೋ
ಹ್ಮ್ ರಿಷಬ್ ಅಣ್ಣಪ್ಪನವ್ರೇನ ಹಬ್ಬ ಇಷ್ಟ ಆಯ್ತೇನ್ರಿ?
ಮಸ್ತ್ ಮಸ್ತ್ ಐತ್ರಿ, ಮಸ್ತ್. ಹಾ.
ಆಟಗಳನ್ನೆಲ್ಲ ಆಡಿರೇನ್ರಿ?
ಹ್ಞೂ, ಇಲ್ಲ.
ಯಾವ್ದ್ರಾಗಾರ ಗೆದ್ರೇನ್ರಿ? ಆಟ ಶುರು ಮಾಡೋದಕ್ಕೂ ಮುಂಚೆ ಎಲ್ಲ ಆಟಲ್ಲೂ ನಾನೇ ಗೆಲ್ಲೋದು ಅಂತ ಜೋಶಲ್ಲಿದ್ದ, ಆದ್ರೆ ಗೆದ್ದಿಲ್ವಾ?
ನಾನು ಹೇಳಿಲ್ಲ. ಇಲ್ಲಪ್ಪ.
ಹ್ಮ್, ಗುರು ನಿಂಗೆ? ಹಾಯ್, ಎಲ್ರಿಗೂ ನಮಸ್ತೆ. ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ಯುಗಾದಿ ಹಬ್ಬ ಅಂತ ನಮಗೆಲ್ಲ ಗೊತ್ತೇ ಇದೆ, ವರ್ಷದ ಮೊದಲ ಹಬ್ಬ. ಹಾಗೆ ಪಂಚಾಂಗದ ಪ್ರಕಾರ ನಮಗೆಲ್ಲ ಹಿಂದೂಗಳಿಗೆ ಹೊಸ ವರ್ಷ ಅಂತಲೇ ಹೇಳ್ಬೋದು. ಈ ಹೊಸ ವರ್ಷವನ್ನು ನಾವು ತುಂಬ ಸಂತೋಷದಿಂದ ಸಡಗರದಿಂದ ಆಚರಿಸೋಣ ಅಂತ ಹೇಳ್ತಾ, ಹಾಗೆ ವರ್ಷದ ಮೊದಲ ಹಬ್ಬ ಇವತ್ತಿನಿಂದ ನಾವು ಜೀವನದಲ್ಲಿ ಬೇವು ಬೆಲ್ಲ ಅಂದರೆ ಸಿಹಿ ಮತ್ತು ಕಹಿಗಳನ್ನು ಎರಡನ್ನೂ ಸಮವಾಗಿ ಸ್ವೀಕರಿಸೋಣ ಅಂತ ಹೇಳ್ತಾ ಬೇವು ಬೆಲ್ಲನ ತಿಂದು ಒಳ್ಳೆ ಮಾತನಾಡೋಣ. ಹಾಗೆ ಈ ವರ್ಷ ಮಳೆ ಬೆಳೆ ಎಲ್ಲ ತುಂಬ ಚೆನ್ನಾಗಾಗಿ ರೈತರು ಬೆಳೀತಕ್ಕಂಥ ಬೆಳೆಗಳೆಲ್ಲ ಕೈಗೆ ಸಿಕ್ಕಿ ಆ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಗಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಾ ಯುಗಾದಿ ಹಬ್ಬನ ಎಲ್ಲರೂ ತುಂಬ ಖುಷಿಯಿಂದ ಆಚರಿಸೋಣ. ಹಾಗೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಕ್ಕಳೊಂದಿಗೆ ಗೇಮ್ಗಳನ್ನ ಒಂದೆರಡು ಆಟಗಳನ್ನ ಆಡಿಸ್ತಾ ಇವತ್ತಿನ ದಿನನ ಕಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಡುಗೆ ಒಬ್ಬಟ್ಟು, ಇನ್ನೇನು ಯುಗಾದಿ ಹಬ್ಬದ ಸ್ಪೆಷಲ್ ಅಂದರೆ ಒಬ್ಬಟ್ಟು ಅಡುಗೆನೇ. ಒಬ್ಬಟ್ಟು ಅಡುಗೆನ ಮಾಡ್ತಾ ಮಕ್ಕಳೊಂದಿಗೆ ಟೈಮ್ನ ಕಳೆಯೋಣ. ನಾವು ಯಾವುದೆಲ್ಲ ಗೇಮ್ ಆಡ್ತೀವಿ, ಹಬ್ಬನ ಹೇಗೆ ಆಚರಿಸ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆಲ್ಲ ನನ್ನ ವ್ಲಾಗ್ ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ನನ್ನ ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಹೊಸದಾಗಿ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಬನ್ನಿ, ಯುಗಾದಿ ಹಬ್ಬನ ಆಚರಿಸೋಣ. ನಿಮಗೆಲ್ಲ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ನನಗೆ ಶುಭಾಶಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈಗ ಹೋಗಿ ಅಡುಗೆನೂ ಮಾಡಿ ಮಕ್ಕಳೊಂದಿಗೆ ಯುಗಾದಿನ ಆಚರಿಸೋಣ.
ಯಾವುದೇ ಹಬ್ಬ ಆಗಲಿ, ಮನೆಯಲ್ಲಿ ಶುಭ ಕಾರ್ಯ ಆಗಲಿ ಶುರು ಆಗೋದೇ ದೇವ್ರ ಪೂಜೆಯಿಂದ. ಅದೇ ರೀತಿ ನಮ್ಮನೆ ಯುಗಾದಿ ಹಬ್ಬನೂ ಕೂಡ ದೇವ್ರ ಪೂಜೆ ಮಾಡೋದ್ರ ಮೂಲಕ ಶುರು ಮಾಡ್ತಾಯಿದ್ದೀನಿ. ನಾನಿವಾಗ ಬೆಳಗ್ಗೆನೇ ಬೇಗನೆ ಮನೆ ಕೆಲಸನೆಲ್ಲ ಮುಗಿಸಿ ದೇವ್ರ ಪೂಜೆ ಮಾಡೋಣ ಅಂತೇಳಿ ಇಲ್ಲಿ ಎಲ್ಲ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಆದರೆ ಅರ್ಧ ಹಬ್ಬದ ಕೆಲಸ ಮುಗೀತು ಅಂತಲೇ ಅರ್ಥ. ದೇವ್ರ ಪೂಜೆನೆಲ್ಲ ಮುಗಿಸಿ ನಾನಿವಾಗ ಅಡುಗೆ ಮನೆಗೆ ಹೋದೆ. ಅಡುಗೆ ಮನೆಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಅಂದರೆ ಬೇಳೆನ ಬೇಯೋದಕ್ಕೆ ಹಾಕಿಟ್ಟಿದ್ದೆ. ಪೂಜೆಗೆ ಹೋದಾಗಲೇ ಬೇಳೆನ ಬೇಯೋಕ್ಕಾಕಿ ಪೂಜೆ ಮಾಡೋಕ್ಕೋದೆ. ನಾನು ಪೂಜೆ ಮುಗಿಸಿ ಬರೋದ್ರೊಳಗೆ ಬೇಳೆ ಎಲ್ಲ ಬೆಂದಿತ್ತು.
ನಾವು ಈ ಯುಗಾದಿ ಹಬ್ಬಕ್ಕೆ ಕಂಪಲ್ಸರಿ ನಮ್ಮ ಕಡೆ ಬೇಳೆ ಒಬ್ಬಟ್ಟನ್ನೇ ಮಾಡೋದು. ಅದೇ ಬೇಳೆನ ಕುದಿಸ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಒಂದು ಎರಡು ಪಾವು ಅಂದರೆ ಹಚ್ಚೇರು ಬೇಳೆನ ಹಾಕಿದ್ದೆ. ಅದಕ್ಕೆ ಒಂದು ಕಾಯಿ ಅಂದರೆ ಒಂದು ತೆಂಗಿನಕಾಯಿ, ಹಚ್ಚೇರು ಹಚ್ಚೆ ಒಂದು ಸ್ವಲ್ಪ ಹೆಚ್ಚಾಗಿ ಬೆಲ್ಲ ಇಷ್ಟನ್ನು ಹಾಕಿ ನಾನು ಕುದಿಯೋಕಿಟ್ಟು ಅದು ಇನ್ನೊಂದು ಸ್ಟವ್ ಅಂದರೆ ಒಲೆ ಮೇಲೆ ಕುದೀತಾ ಇರುತ್ತೆ. ಅಷ್ಟರಲ್ಲಿ ನಾನು ಸಾಂಬಾರಿಗೆ ಖಾರ ರುಬ್ಕೊಳ್ಳೋಣ ಅಂತೇಳಿ ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಅಂದರೆ ಸಾಂಬಾರಿಗೆ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಹಾಕಿದ್ರೆ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಸಾಂಬಾರಿಗೆ ಖಾರದ ಪುಡಿನ ಉಪಯೋಗಿಸಲ್ಲ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮಾಮೂಲಿ ಗೌರಿಬಿದನೂರು ಮೆಣಸಿನ್ಕಾಯಿನೂ ಕೂಡ ಎರಡನ್ನೂ ಅರ್ಧ ಅರ್ಧ ಹಾಕಿ ನಾನಿಲ್ಲಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಅಂದರೆ ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಾಯಿ ತುರಿ, ಸ್ವಲ್ಪ ಗಸಗಸೆ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ನಾನು ಖಾರನ ರುಬ್ಬೋದಕ್ಕೆ ಮಸಾಲೆ ಏನು ಬೇಕೋ ಅದನ್ನು ಹಾಕ್ಕೊತೀವಿ. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಧನಿಯಾ ಪುಡಿನ ಸ್ವಲ್ಪ ಕಡಿಮೆ ಹಾಕ್ತೀವಿ. ಯಾಕೆಂದರೆ ಕರಿ ಕೊತ್ತಂಬರಿ ಸೊಪ್ಪು ಹಾಕಿರ್ತೀವಲ್ಲ, ಅದರಿಂದ ಸ್ವಲ್ಪ ತುಪ್ಪದ ಪುಡಿನ ಹಾಕಿ ಅದು ಸ್ವಲ್ಪ ಆರಲಿಕ್ಕೆ ಬಿಟ್ಬಿಟ್ಟು ಅಷ್ಟರಲ್ಲಿ ನಾನು ಮಜ್ಜಿಗೆಗೆ ಅಂದರೆ ಮೊಸರನ್ನು ಮಜ್ಜಿಗೆ ಮಾಡ್ಕೊಳೋದಕ್ಕೆ ಅಂತ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ನಾನು ಅದು ಆರೋ ಆರ್ಕೊಂಡ್ಮೇಲೆ ಮಿಕ್ಸಿ ಮಾಡಿ ರುಬ್ಕೊಂಡ್ರಾಯ್ತು ಅಂತ ಹೇಳಿ. ಈ ಮಿಕ್ಸಿ ಅಂದರೆ ಇದನ್ನು ಈ ಮಿಷಿನ್ನ ಸಾಕಷ್ಟು ಜನ ನನ್ನ ಎಲ್ಲ ಕಮೆಂಟಲ್ಲಿ ಕೇಳಿದ್ರು, ಈ ಮಿಷಿನ್ ತುಂಬ ಚೆನ್ನಾಗಿದೆ ಅಂತ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ ಈ ಮಿಷಿನ್ನು. ಯಾರಾದರೂ ಬೇಕಿದ್ದರೆ ಎಲ್ಲ ಪಾತ್ರೆ ಅಂಗಡಿಗಳು ಸಿಗುತ್ತೆ ಅಂತ ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು. ಆ ವಿಡಿಯೋದಲ್ಲಿ ನೋಡ್ದಲೇ ಇರ್ತಕ್ಕಂಥವ್ರು ಈ ವಿಡಿಯೋದಲ್ಲಿ ನೋಡಿ. ಪಾತ್ರೆ ಅಂಗಡಿಗಳಲ್ಲಿ ಸಿಗುತ್ತೆ, ಎರಡು ಥರನೂ ಸಿಗುತ್ತೆ. ಆದರೆ ಇನ್ನೊಂದು ಥರದ್ದು ತುಂಬ ದೊಡ್ಡ ಪಾತ್ರೆಯಲ್ಲೇ ಇಡಬೇಕು. ಚಿಕ್ಕ ಚಿಕ್ಕ ಪಾತ್ರೆಗಳಲ್ಲೆಲ್ಲ ನಾವು ಕಡಿಮೆ ಕಡಿಮೆ ಮೊಸರನ್ನು ಕಡಿಯೋದು ಕಷ್ಟ. ಅದಕ್ಕೆ ಈ ರೀತಿ ಮಿಷಿನ್ನೇ ತಗೊಳ್ಳಿ. ಇವಾಗ ನಾನು ಮೈದಾ ಹಿಟ್ಟನ್ನು ಕಲಸಿಟ್ಟೆ. ಬೇಳೆ ಕುದಿಯೋದ್ರೊಳಗೆ ಅದನ್ನಿನ್ನು ರುಬ್ಕೊಳೋದ್ರೊಳಗೆ ಮೈದಾ ಹಿಟ್ಟು ಕೂಡ ನೆನ್ಕೊಳುತ್ತೆ ಅಂತ ನಾನಿಲ್ಲಿ ಖಾರನ ರುಬ್ಕೊಂಬಿಟ್ಟು ಇವಾಗ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಮತ್ತು ಸಾಂಬಾರು ಒಗ್ಗರಣೆಗೆ ಸಾಸಿವೆ ಒಂದೆರಡು ಸ್ಪೂನ್ ಎಣ್ಣೆ ಬಿಟ್ಟು ಸಾಸಿವೆ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇನ್ನೊಂದು ಸ್ಪೂನು ಜೀರಿಗೆ ಇಷ್ಟನ್ನು ಹಾಕಿ ಸಾಂ ಬೆಳ್ಳುಳ್ಳಿ ಒಂದು ಗೆಡ್ಡೆ ಅಂದರೆ ಒಂದು ಹತ್ತರಿಂದ ಹದಿನೈದು ಇಲ್ಕು ಬೆಳ್ಳುಳ್ಳಿನ ಜಜ್ಜಿ ಒಗ್ಗರಣೆಗೆ ಹಾಕಬೇಕು. ಅದನ್ನೆಲ್ಲ ಒಗ್ಗರಣೆ ಮಾಡಿ ನಾನು ಹುಣಸೆ ಹಣ್ಣನ್ನು ಮಸಾಲೆ ರುಬ್ಕೊಳೋದ್ರೊಳಕ್ಕೆ ಹಾಕಲ್ಲ, ಸಾಂಬಾರು ಗಟ್ಟಿಯಾಗುತ್ತೆ ಅಂತ ನಾನು ಹುಳಿನ ಕಿವುಚಿ ಹುಣಸೆ ಹಣ್ಣನ್ನು ಇವಾಗ ಖಾರನ ಕುದಿಯೋಕೆ ಹಾಕಿದ್ನಲ್ಲ, ಖಾರ ಖಾರ ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ನಾನು ಉಪ್ಪನ್ನು ಹಾಕಿ ಆಮೇಲೆ ಹುಣಸೆ ಹಣ್ಣನ್ನು ಕೂಡ, ನೆಂದಿರ್ತಕ್ಕಂಥ ಹುಣಸೆ ಹಣ್ಣನ್ನು ಎಲ್ಲ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಬರೀ ರಸನ ಮಾತ್ರ ನಾನು ಸಾಂಬಾರಿಗೆ ಸೇರಿಸ್ತೀನಿ. ಇವಾಗ ನಾನು ಖಾರನ ಕುದಿಯೋಕೆ ಇಟ್ಟಿದ್ದೀನಿ. ಇದು ಕುದ್ದ ಮೇಲೆ ನಾನು ಇಷ್ಟನ್ನು ಸೇರಿಸಿ ಸಾಂಬಾರನ್ನ ಮಾಡ್ಕೊತೀನಿ. ಹಬ್ಬಗಳು ಅಂದರೆ ಕೆಲಸ ಬೇಗ ಬೇಗ ಮುಗಿಯೋದೇ ಇಲ್ಲ, ಎಷ್ಟೇ ಮಾಡಿದರೂ ಕೂಡ ಇರುತ್ತೆ. ಅದರಲ್ಲೂ ಸ್ಪೆಷಲ್ ಅಡುಗೆಗಳು ಅಂದರೆ ಒಬ್ಬಟ್ಟು ಈ ಥರದ ಅಡುಗೆಗಳನ್ನು ಮಾಡಿರೋಂತೂ ಬೇಗ ಬೇಗ ಕೆಲಸ ಆಗೋದೇ ಇಲ್ಲ. ಆದರೂ ಸ್ಯಾರಿ ಸೀರೆಗಳನ್ನ ಉಟ್ಕೊಂಡು ಕೆಲಸ ಮಾಡೋದು ಅಂದರೂ ಇನ್ನೊಂದು ಸವಾಲೇ ಅಂತಲೇ ಅನಿಸುತ್ತೆ. ಆದರೂ ಹಬ್ಬ ಅಂದರೆ ಸೀರೆಗಳನ್ನ ಉಟ್ಟರೆ ಹಬ್ಬದ ಮೆರುಗು ಕೂಡ ಬರೋದು. ಅದರಿಂದ ನಾನು ಎಲ್ಲ ಹಬ್ಬಗಳಲ್ಲೂ ಕೂಡ ಸೀರೆನ ಕಂಪಲ್ಸರಿ ಉಟ್ಟೇ ಉಡ್ತೀನಿ. ಈಗ ಸಾಂಬಾರು ಕೂಡ ಆಯಿತು. ಒಬ್ಬಟ್ಟಿನ ಹೂರ್ಣನೂ ಕೂಡ ಅಂದರೆ ಬೇಳೆನ ರುಬ್ಬಿ ಹೂರ್ಣನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿವಾಗ ಒಬ್ಬಟ್ಟು ತಟ್ಟೋಣ ಅಂತ ಹೇಳಿ ನಾನು ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ಬೇವು ಬೆಲ್ಲ ರೆಡಿ ಮಾಡಬೇಕು. ನಮ್ಮ ಮನೇಲಿ ನಾನು ಮತ್ತು ನಮ್ಮ ಮನೆಯವರು ಸ್ವಲ್ಪ ಒಬ್ಬಟ್ಟಿಗೆ ಸ್ವೀಟು ಮುಂದೆ, ನಮ್ಮ ಮನೆಯವರೆಲ್ಲರೂ ಅಂತಾರೆ ನಾನು ಸಾಕಷ್ಟು ಸ್ವೀಟನ್ನ ಹಾಕ್ತೀನಿ, ಬೆಲ್ಲ ಜಾಸ್ತಿ ಇರುತ್ತೆ ಅಂತ. ನಮಗೆ ಸ್ವಲ್ಪ ಬೆಲ್ಲ ಮುಂದೆ ಆದರೆ ಒಬ್ಬಟ್ಟು ಇಷ್ಟ ಆಗೋದು, ಸಪ್ಪೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಅಚ್ಚೇರು ಬೇಳೆಗೆ ಎಲ್ಲರೂ ಅಚ್ಚೇರೇ ಬೆಲ್ಲ ಹಾಕ್ತಾರೆ, ಆದರೆ ನಾನು ಸ್ವಲ್ಪ ಮುಂದೆ ಮಾಡ್ತೀನಿ. ನಾನಿವಾಗ ಆಲ್ರೆಡಿ ಒಬ್ಬಟ್ಟನ್ನು ತೊಟ್ಟೋದಕ್ಕಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಒಬ್ಬಟ್ಟು. ಮೊದಲನೇ ಒಬ್ಬಟ್ಟೆ ಕಿತ್ತು ಹೋದರೆ ನಮಗೆ ಮುಂದೆ ಒಬ್ಬಟ್ಟನ್ನು ರೆಡಿ ಮಾಡೋದಕ್ಕೆ ತುಂಬ ಬೇಜಾರಾಗುತ್ತೆ. ಅದರಿಂದ ನಾನು ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಕೇರಾಗಿ ಒಬ್ಬಟ್ಟನ್ನು ತಟ್ಟೋದು. ಒಬ್ಬಟ್ಟಾಗಲಿ ರೊಟ್ಟಿನಾಗಲಿ ಯಾವುದೇ ಅಡುಗೆನಾಗಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಎಚ್ಚರ ವಹಿಸಿ ಮಾಡಿದ್ರೆ ಕೊನೆಯವರೆಗೂ ಬೇಜಾರಾಗಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಏನಾದರೂ ಬೇಜವಾಬ್ದಾರಿಯಿಂದ ಮಾಡಿಬಿಟ್ರೆ ಇನ್ನು ಮುಗಿಯೋವರೆಗೂ ಅದು ಬೇಜಾರಿನ ಕೆಲಸನೇ ಆಗುತ್ತೆ. ಇಲ್ಲಿ ಒಬ್ಬಟ್ಟೆಲ್ಲ ತುಂಬ ಚೆನ್ನಾಗಿ ಬಂತು. ನಾನಿಲ್ಲಿ ಎಲ್ಲದನ್ನೂ ತೊಟ್ಟೋದು ಅಂದರೆ ಎಲ್ಲ ಹೂರ್ಣನೂ ಕೂಡ ಇವಾಗಲೇ ಒಬ್ಬಟ್ಟು ತೊಟ್ಟೋದು ಬೇಡ ಅಂತೇಳಿ ಒಂದು ಹತ್ತರಿಂದ ಹದಿನೈದು ಹತ್ತರಿಂದ ಹದಿನೈದು ಹದಿನೈದು ಒಬ್ಬಟ್ಟನ್ನು ತಟ್ಟಿ ಇನ್ನು ಉಳಿದಿರ್ತಕ್ಕಂಥ ಹೂರ್ಣನ ನಾನು ಫ್ರಿಡ್ಜ್ಗೆ ಇಟ್ಬಿಟ್ಟು ನಿಧಾನಕ್ಕೆ ಬಿಸಿ ಒಬ್ಬಟ್ಟನ್ನು ತೊಟ್ಟಿದ್ರಾಗುತ್ತೆ ಇನ್ನು ಬೆಳಗ್ಗೆನೇ ಯಾವಾಗಲಾದರೂ ಅಂತೇಳಿ ಅಡುಗೆ ಮನೆ ಕೆಲಸನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗೀತು, ಎಲ್ಲ ಅನ್ನ ಸಾಂಬಾರು ಕೋಸಂಬರಿ ಎಲ್ಲ ರೆಡಿಯಾಗಿ ಮಜ್ಜಿಗೆ ಕೂಡ ಹದ ಮಾಡಿ ಅಡುಗೆ ಮನೆ ಅಂದರೆ ಎಣ್ಣೆ ಜಿಡ್ಡೆಲ್ಲ ಜಾಸ್ತಿ ಇರುತ್ತಲ್ಲ, ಅದರಿಂದ ಸ್ಟೌವೆಲ್ಲ ಕ್ಲೀನ್ ಮಾಡಿದ್ರೆ ಮತ್ತೆ ಅಡುಗೆ ಮನೆಗೆ ಏನಕ್ಕಾದರೂ ಕೆಲ್ಸಕ್ಕೆ ಬರಬೇಕು ಅಂದರೆ ಅಡುಗೆ ಮನೆ ಕ್ಲೀನಾಗಿದ್ದರೆ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನಾನು ಅಡುಗೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಹೋಗಿ ಮುಖ ತೊಳೆದು ಮತ್ತೆ ರೆಡಿಯಾಗಿ ಬಂದೆ. ಯಾಕೆಂದರೆ ಹಬ್ಬನೆಲ್ಲ ಮುಗಿಸಿ ನನ್ನ ತಂಗಿ ಕೂಡ ಬಂದಳು, ಎಲ್ಲರೂ ಮಕ್ಕಳು ಕೂಡ ಎಲ್ಲ ಬಂದಿದ್ದರು. ಎಲ್ಲರೂ ಸೇರಿ ಇವಾಗ ಬೇವು ಬೆಲ್ಲನ ರೆಡಿ ಮಾಡೋಣ, ಒಂದೆರಡು ರೀಲ್ಸ್ಗಳನ್ನ ಮಾಡೋಣ, ಮತ್ತು ಒಂದೆರಡು ಗೇಮ್ಗಳನ್ನ ಆಡೋಣ ಅಂತೇಳಿ ಇವಾಗ ಇಲ್ಲಿ ರೆಡಿ ಆಗ್ತಾಯಿದ್ದೀನಿ. ಹಬ್ಬ ಅಂತ ಅಂದರೆ ಹೂವು ಇದೆಲ್ಲ ಇದ್ದರೆ ತುಂಬ ಚೆಂದ. ಅದಕ್ಕೋಸ್ಕರ ನಾನು ದುಂಡು ಮಲ್ಲಿಗೆ ಹೂವನ್ನ ತರಿಸಿದ್ದೆ. ಯಾಕೋ ಹಬ್ಬಕ್ಕೆ ದುಂಡು ಮಲ್ಲಿಗೆ ಹೂವು ಮುಡಿಬೇಕು ಅನ್ನಿಸ್ತಿತ್ತು. ಅದಕ್ಕೋಸ್ಕರ ನಾನು ನಮ್ಮ ಮನೆಯವ್ರ ಹತ್ರ ಹೂವನ್ನು ತರಿಸಿದ್ದೆ. ಇವಾಗೆಲ್ಲ ಮಕ್ಕಳೆಲ್ಲ ರೆಡಿಯಾಗಿ ಇವಾಗ ನಾವು ಮೇಲ್ಗಡೆ ಸಿಟೌಟಲ್ಲಾಗಲಿ ಮತ್ತು ಓಪನ್ನಲ್ಲಾಗಲಿ ತುಂಬ ಚೆನ್ನಾಗಿರುತ್ತೆ ಜಾಗ ಎಲ್ಲ.
ಮೇಲ್ಗಡೆ ಸಿಗ್ತಾ ಇದೀವಿ.
ನಾವು ಹಬ್ಬನ ಮತ್ತು ರೀಲ್ಸ್ಗಳನ್ನ ಮಾಡೋಕ್ಕೆ ಇಲ್ಲಿ ಕೆಳಗಡೆ ಬೇರೆಯವ್ರು ಯಾರಾದರೂ ಬಂದರೆ ಮತ್ತು ಬಾಗಿಲಿಗೆ ಎದುರುಗಡೆನೇ ಆಗಿರುತ್ತೆ ಅಂತೇಳಿ ನಾವೆಲ್ಲ ಇಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಹೋದ್ಮೇಲಂತೂ ಒಂದು ರೀಲ್ಸ್ನ ಮಾಡೋದಕ್ಕೆ ನಾವು ತಗೊಂಡು ಸಮಯ ನೋಡಿದರೆ ನೀವು ಕೇಳಿದ್ರೆ ನನಗೆ ನಗು ನಗು ಬಂತು ಅಂದರೆ ನಗು ಬರುತ್ತೆ.
ಈ ವರ್ಷದ ಮೊದಲನೇ ಯುಗಾದಿ ಹಬ್ಬದ
ಏ ತಡಿ ತಡಿ.
ಬಾರೋ.
ವರ್ಷದ ಮೊದಲನೇ ಹಬ್ಬ ಯುಗಾದಿ.
ಯುಗಾದಿ ಹಬ್ಬದ ಶುಭಾಶಯಗಳು.
ಬೇವು ಮತ್ತೆ ಬೆಲ್ಲ, ಸಿಹಿ ಮತ್ತು ಕಹಿಗಳನ್ನು ಸಮವಾಗಿ ಸ್ವೀಕರಿಸೋಣ.
ಈ ವರ್ಷದ ಮೊದಲನೇ ಹಬ್ಬ ಯುಗಾದಿಯ ಶುಭಾಶಯಗಳು.
ಫ್ರೆಂಡ್ಸ್, ಒಳ್ಳೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ.
ಬೆಲ್ಲ ಮತ್ತೆ ಕಹಿ ಅಂದ್ರೆ ಬೇವು ಮತ್ತೆ ಬೆಲ್ಲವನ್ನು ತಿಂದು ಸಿಹಿ ಮತ್ತು ಕಹಿಗಳನ್ನು ಸಮವಾಗಿ ಸ್ವೀಕರಿಸಿ.
ನಾನು ಏನು ಹೇಳ್ಬೇಕಿತ್ತು?
ನೋಡಿದ್ರಲ್ಲ, ನಾವು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಒಂದೊಂದು ಡೈಲಾಗ್ ಹೇಳೋಕ್ಕೆ ಮೂರು ಮೂರು ಟೇಕ್ನ ತಗೊಂಡ್ರು ಎಲ್ಲರೂ ಸೇರಿ. ತುಂಬ ನಗು ಬರ್ತಾಯಿತ್ತು. ಆ ಕಡಿಮೆ ಏನು ಎಂಜಾಯ್ ಮಾಡಲಿಲ್ಲ ನಾವು. ಯುಗಾದಿ ಹಬ್ಬನ ತುಂಬ ಅರ್ಥಪೂರ್ಣವಾಗಿ ಆಚರಿಸ್ದೆ ಅಂತ ಅನ್ನಿಸ್ತು. ನಾವಿಲ್ಲಿ ಬೇವು ಬೆಲ್ಲನ ರೆಡಿ ಮಾಡೋಣ ಅಂತ ಹೇಳಿ ಮಕ್ಕಳು ಸುಮ್ಮನೆ ರೀಲ್ಸ್ಗೋಸ್ಕರ ಮಾವಿನ ಪತ್ರೆ ಪೂಜೆ ಎಲ್ಲ ಆಗಿದೆ, ಮನೆ ಬಾಗಿಲಿಗೆಲ್ಲ ಮಾವಿನ ಪತ್ರೆ ಕೂಡ ಕಟ್ಟಿದ್ದಾಯಿತು. ರೀಲ್ಸ್ ಮಾಡೋದಕ್ಕೆ ಅಂತೇಳಿ ಮಾವಿನ ಪತ್ರೆ, ಬೇವಿನ ಸೊಪ್ಪು ಮತ್ತು ಬೇವು ಬೆಲ್ಲ ರೆಡಿ ಮಾಡೋಕ್ಕೆ ಅಂತ ಹೇಳಿ ನಾವು ಈ ರೀತಿ ಎಲ್ಲ ಅರೇಂಜ್ ಮಾಡಿಕೊಂಡು ಕೂತಿದ್ದೀವಿ. ಇವಾಗ ಬೇವು ಬೆಲ್ಲನೂ ಕೂಡ ರೆಡಿ ಆಯಿತು. ನಾನು ಎಲ್ರಿಗೂ ಕೂಡ ಬೇವು ಬೆಲ್ಲನ ಹಂಚಿ ಹಬ್ಬನ ಅಂದರೆ ಮಕ್ಕಳ ಜೊತೆ ಹಬ್ಬನ ಇವಾಗ ಶುರು ಮಾಡ್ತಾಯಿದ್ದೀವಿ. ಯುಗಾದಿ ಅಂತ ಅಂದ್ರೇ ಬೇವು ಬೆಲ್ಲ ಅನ್ನೋದು ನಮಗೆ. ಸಂಕ್ರಾಂತಿ ಅಂದರೆ ಎಳ್ಳು ಬೆಲ್ಲ, ಯುಗಾದಿ ಅಂದರೆ ಬೇವು ಬೆಲ್ಲ, ಶಿವರಾತ್ರಿ ಅಂದರೆ ತಂಬಿಟ್ಟು, ಈ ರೀತಿ ಎಲ್ಲ ಹಬ್ಬಗಳಿಗೂ ಕೂಡ ಒಂದೊಂದು ಅರ್ಥನೇ ಇದೆ ಅಂತ ಹೇಳ್ಬೋದು. ನಾವು ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗ ಬ್ಯುಸಿ ಅಂದರೆ ಬ್ಯುಸಿ ಅಂದರೆ ಕೆಲಸ, ಮೊದಲು ಕಾಲದಲ್ಲೇ ನಮಗಿಂತ ಬ್ಯುಸಿ ಕೆಲಸ ಇರ್ತಿತ್ತು. ಆದರೂ ಕೂಡ ಅವರು ಯಾವುದೇ ಹಬ್ಬನಾಗಲಿ ಯಾವುದನ್ನು ಸ್ಕಿಪ್ ಮಾಡ್ದಲೇ ರೀತಿಯಿಂದ ಸಮಯ ತಗೊಂಡು ಅಷ್ಟು ಕಷ್ಟಪಟ್ಟು ಅವರು ಹಬ್ಬಗಳನ್ನಾಗಲಿ ಯಾವುದೇ ಜಾತ್ರೆಗಳನ್ನಾಗಲಿ ಮಾಡ್ತಾಯಿದ್ರು. ನಾವು ಇತ್ತೀಚಿನ ದಿನಗಳಲ್ಲಿ ಈ ಮಾಡ್ರನ್ ಯುಗದಲ್ಲಿ ಸ್ವಲ್ಪ ಕಡಿಮೆ ಮಾ ಅಂದರೆ ನಾವು ಯಾವುದೇ ಆಚರಣೆನ ಕಡಿಮೆ ಮಾಡ್ತಾಯಿಲ್ಲ, ಟೈಮ್ ಕಳೆಯೋದನ್ನು, ಹಬ್ಬ ಅನ್ನೋ ಸಂಭ್ರಮನ ಕಡಿಮೆ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಹಬ್ಬ ಮಾಡಬೇಕು, ಮಾಡ್ತೀವಿ.
Ready, one two three start. ತಡೀರಿ. ಸರಿ.
Cut cut.
One two three start. Hmm
ಹಾ, ಮನೆಯ ತುಂಬಾ.
One two three start.
ಹಾ, ಮನೆ ಮನೆ ತುಂಬ ಅಂತ ಇಲ್ಲಿ ಕಂಡು.
ತಾಡು ತಾಡು.
ಈಗ ಮನೆ ತುಂಬ ಅಂತ ಬರ್ತದೆ.
ಕೂಗಳ ಗುರು ನೀನು, ನಾನೇ ಹಚ್ಚುತ್ತೀನಿ. ಬೇವಿನ ಕಡ್ಡಿ ಇಡ್ಕ.
ರೆಡಿನಾ?
ತಡಿ ತಡಿ, ಜನು ಟೈಟ್ ಇಟ್ಕೊಬೇಕು.
ನೀವೇ ನಿಂಗೆ ಕೂತ್ಕೊಂಡಿದ್ದೀರಾ?
ಯಾರು ರೇಖಂಟ್ ಹಿಂಗ್ ಹಿಂಗ್ ಮಾಡ್ಬೇಕಲ್ಲ ಮುಖ.
ಜೇನಾಯ್ತು ಅನ್ನೋದಕ್ಕೆ ಎಂಡಾಗಿದೆ. ಈಗ ಮನೆ ತುಂಬ ಅಂತ.
ಎಲ್ಲಿಗೆ ನಿಲ್ಲಿಸ್ತೀಯ ಅಲ್ಲ ನೀನು ಎಲ್ಲಿದೆ ಸನ?
ಅಹೋ, ಈಗ ಜೇನಾಯ್ತು ಅನ್ನೋದಕ್ಕೆ ಎಂಡಾಗಿತ್ತು.
ಬೇವು ಬೆಲ್ಲ ರೆಡಿ ಮಾಡಿ ಮನೆಯೊಳಗೆಲ್ಲ ರೀಲ್ಸ್ ಎಲ್ಲ ಮಾಡಿ ಇವಾಗ ಮನೆ ಆಚೆ ಬಂದಿದ್ದೀವಿ. ಈಗ ಶುರು ಮಾಡೋಣ ಒಂದೆರಡು ಮೈಂಡ್ ಗೇಮನ್ನು ಅಂತ ಹೇಳಿ ಮಕ್ಕಳನ್ನೆಲ್ಲ ಕೂರಿಸ್ತಾ ಇದ್ದೀನಿ. ಯಾವ ಆಟ ಆಡೋದು ಅಂತ ಇಲ್ಲಿ ಯೋಚನೆ ಮಾಡಿ ಒಂದು ಆಟನ ಸೆಲೆಕ್ಟ್ ಮಾಡಿದ್ವಿ. ನೋಡೋಣ ಅವ್ರಿಗೆಲ್ಲ ಕನ್ನಡ ಪದಗಳ ಗ್ರಹಿಕೆ ಯಾವ ರೀತಿ ಇದೆ ಅಂತ ಈ ಆಟನ ಆಡ್ತಾ ಇದ್ದೀವಿ. ಬನ್ನಿ ನೋಡೋಣ.
ಒನ್ ಟೂ ತ್ರೀ ಸ್ಟಾರ್ಟ್. ಹೇಳು ಬೇಗ ಬೇಗ.
ನೋಡಿ ಫ್ರೆಂಡ್ಸ್, ಯುಗಾದಿ ಹಬ್ಬದಲ್ಲಿ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ತಿಂದಿದ್ದೆಲ್ಲ ಪೂಜೆ ಎಲ್ಲ ಮುಗಿಸಿ ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಆಟ ಆಡೋಣ ಅಂತ ಬಂದಿದೀವಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್ ಆಡೋಣ.
ಏನ್ ಆಟ ಆಡೋಣ?
ನೀವು ತೋರಿಸಿದಪ್ಪ.
ನಾವ್ ತೋರ್ಸಿದ್ದಲ್ಲ, ಈಗ ಯಾವ ಆಟ ಆಡೋದು ಅಂತ ಹೇಳು.
ನಮ್ಗೆ ಗೊತ್ತಿಲ್ಲ, ನೀನು ಹೇಳು.
ಒಂದು ಪದದ ಒಂದು ಪದವನ್ನ ಅಲ್ಲಿ ಮಿಕ್ಸ್ ಮ್ಯಾಚ್ ಮಾಡಿ ನಾನು ಅಕ್ಷರಗಳನ್ನ ಬರಿತೀನಿ. ಅವನ್ನ ಅವರು ಕರೆಕ್ಟಾಗಿ ಏನ್ ವರ್ಡು ಅನ್ನೋದನ್ನ ಕಂಡುಹಿಡಿಬೇಕು. ನೋಡೋಣ. ಈ ಮಕ್ಕಳೆಲ್ಲ ಇವಾಗ ಮೊಬೈಲ್ ಒಳಗಡೆ ಕೂತು ಕೂತು ಬೇರೆ ಆಟಗಳೆಲ್ಲ ಮರ್ತ್ಬಿಟ್ಟಿದ್ದಾರೆ ಅಂತ ಹಬ್ಬ ಎಲ್ಲ ಆಯ್ತಲ್ಲ, ಮಕ್ಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾನು ಈ ರೀತಿ ಮೈಂಡ್ಗೆ ಕೆಲಸ ಕೊಡೋ ಅಂತ ಕೆಲವೊಂದು ಆಟಗಳನ್ನ ಆಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ರದ್ದು ಕೂಡ ಯುಗಾದಿ ಹಬ್ಬ ಆಯ್ತಾ? ನಮ್ದು ಯುಗಾದಿ ಹಬ್ಬ ಮುಗೀತು ಇಲ್ಲಿಗೆ. ನಿಮ್ಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ಹಬ್ಬ ಮಾಡಿದ್ರೆ ಅವರೆಲ್ಲ ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಆ, ಬನ್ನಿ ಇವಾಗ ಆಟನ ಶುರು ಮಾಡೋಣ. ಸ್ಟಾರ್ಟ್ ಮಾಡೋಣ? ಎಲ್ಲ ರೆಡಿನಾ? ಫಸ್ಟ್ ಯಾರು ಹೇಳ್ತೀರಾ? ಫಸ್ಟ್ ಜಯಂತ, ಫಸ್ಟ್ ಜಯು. ಜಯು ಬರಿತಾ ಇರೋ ವರ್ಡ್ ಇದು. ನಾನು ಹೇಳ್ತೀನಿ. ಪಂ ದ ಜ ಲಿ ರ ಗಿ.
ಈಗ ಗೊತ್ತಾತು.
ಏನಂದ್ರೆ ಸ್ಪಂ ಪಂಜರದ ಗಿಳಿ.
ಆ?
ಪಂಜರದ ಗಿಳಿ.
Good good.
ಇನ್ನೊಂದ್ಸತಿ ಹೇಳು ನೀಟಾಗಿ.
ಪಂಜರದ ಗಿಳಿ.
ಅಲ್ಲಿ ಹೇಳಿ ಈಗ.
ದ ಗಿಳಿ, ಪಂಜರದ ಗಿಳಿ.
ನೋಡೋಣ, ಬರೀ ಚಿಕ್ಕದಾಗಿ.
ಹ್ಞೂ ಹ್ಞೂ
ನಂಗೂ ಗೊತ್ತಾಗ.
ನಿಂಗೆ ಗೊತ್ತಾಯ್ತೇನಾ?
ಕನ್ನಡ ಫೇಲ್ ಆಗಲ್ಲ.
ಹ್ಮ್ ಪಂಜರದ ಗಿಳಿ, correct.
ಹ್ಞೂ.
Go back, go back.
ಗಾನ.
Go
ಚಿಕ್ಕ ಬರ್ತೀನಿ.
ಎದಳಮ್ಮ ಎದಳಮ್ಮ.
ಜಯಂತಕ್ಕಿಂತ ದೊಡ್ಡ.
ಏನ್ ಕಾಮನ್ ನನ್ನ ಕಾಮ ಹೋಗ್ಬೇಕಾಗ್ತದೆ.
ಹ್ಮ್ ಹ್ಮ್ ಬೇಗ ಬೇಗ ಕಂಡಿಡೀರಿ ರಿಷಾ ಬಣ್ಣಪ್ಪನವ್ರೆ.
ಏನೇ ಅಕ್ಷರ ಹೇಳೆ.
ಅಕ್ಷರಗಳು ಹೇಳ್ಬೇಕಾ?
ಹೇಳು.
ಜಿ ಲ ನೆ ಡು ಆ ಗು ಮ.
ಡು ಆ ಮ.
ಡು ಆ ಮ ಆ ಡು ಮ ಡು ಮ. ಕಮಾನ್ ಕಮಾನ್, ಬೇಗ ಬೇಗ ಬೇಗ.
ನಾಲ್ಕು ಅಕ್ಷರ ಬಟ್ ಬಟ್ ಅಂತ ಹೋಗ್ಬೇಕು.
ಆರಿದ್ದು ಕಣೆ ಅವನವು ಅವನವು ಆರಿದ್ದು, ಇವನವು ಒಂದ್ ಜಾಸ್ತಿ ಐತೆ ಅಷ್ಟೇ, ಒಂದೇ
ಒಂದ್ ಜಾಸ್ತಿ,
ಅದೇ ಒಂದು ಅಕ್ಷರ.
ಜಾಸ್ತಿ.
ಒಂದ್ ಐದ್ ಬರಿಬೇಕು ಇವ್ರಿಗೆ.
ಇವನ್ ಇಲ್ವಾ?
ಇಲ್ಲ, ಪಾಸ್.
ಪಾಸಾ?
ಹ್ಞೂ, ಪಾಸ್.
ಪಾ ಇದನ್ ಕೊಡಲ್ಲ, ಬೇರೆದ್ ಬರಿಯನ್ನ ಬೇರೆಯವ್ರಿಗೆ.
ಹ್ಮ್ ಬರಿ.
ಇಲ್ಲ ಇದನ್ನೇ ಹೇಳ, ಇಲ್ಲ ಗುರುನೇ ಹೇಳಿ ಬಿಡಿದ್ನ ಅಲ್ವಾ? ಬೇಡ, ಅವಳು ಹೇಳ್ತಾಳೆ ನಂಗೆ ಗೊತ್ತೈತೆ, ಈಗ ನೀನ್ ಹೇಳು ಅಲ್ಲ.
ಒಂದ್ ಚಿಟ್ಟ ಬರಿ ಅಳ್ಸಿ.
ಹಾ, ಮನೆ ಲಾಸ್ಟ್ ಬಿಟ್ಟೆಲ್ಲ, ಇನ್ ಮಿಕ್ಕಿದ್ ಮಾಡು.
ಅದೇ ಹೇಳು.
ಅಡುಗುಣ ಮನೆ ಲಜ್.
ಅಡು ತಡಿ, ಸರಿ, ಅಡುಗು.
ಹ್ಮ್
ಆ ಮನೆ ಅಂತ ಯಾಕೆ ಹೇಳ್ತಿ? ಇನ್ನೆರಡು ಅಕ್ಷರ ಇಲ್ವಾ?
ಅಲ್ಲಿ ಅಡುಗುಲಜ್ಜಿ.
ಅಡುಗು ಲಜ್ಜಿನೆ.
ಏ, ಇಲ್ಲೊಂದಿಲ್ವಾ?
ತಡಿ. ಅಡುಗು
ಜೋರಾಗಿ ಹೇಳು, ಜೋರಾಗಿ ಹೇಳು, ಅದನ್ನ ಈಗ ಜೋಡಿಸ್ತಾರ.
ಅಡುಗು
ಹ್ಮ್
ಲಜ್ಜಿ ಮನೆ.
ಹ್ಮ್ ಹೇಳೀಗ ಜೋಡ್ಸು, ಜೋರಾಗಿ ಹೇಳು.
ಅಡುಗು ಲಜ್ಜಿ ಮನೆ. ಅಡುಗು ಲಜ್ಜಿ ಮನೆ.
ಹಾ, ಏನ್ ಹೇಳು?
ಆರು ಕೆಜಿ ತುಪ್ಪ ಅಂದೆ.
ಏನಪ್ಪ ಮಂತ್ರಾಲಯ ಬರೀತಾಳ. ತ್ರಾಣ ಅದು ಸ್ಟಾರ್ಟಿಂಗು.
ರಾ.
ತ್ರೀ ತ್ರಿನಯನಿ.
ತ್ರಿನಯನಿ. ಸುಮ್ಮನಿರೋ, ನೀವ್ ಹೇಳೋದ್ರಲ್ಲೇ ಇರುತ್ತೆ.
ಏನು ಬರದ್ಲು?
ಇದೊಂದು ಬರೀಲಿ, ಇಲ್ಲ ಇನ್ನೊಂದು ಎರಡ ಉದ್ದ. ಹ್ಮ್
ಸೌಂದರ್ಯ
ಬೇಕು ಬೇಕು ಅಂತ ಮಾಡ್ಬಿಡೋಣ.
ಹೇಳು, ಮಾತಾಡು ನೀನು, ಹೇಳು
ಸೌಂದರ್ಯ ಮಂತ್ರ ಹರಿನ ಹರಿ ಮಂತ್ರನ ಸೌಂದರ್ಯ
ನೋಡು. ಗೊತ್ತೇ
ಇದು ಗೊತ್ತಾಗ್ತೈತೆ, ಗೊತ್ತಿಲ್ಲ.
ಸೌಂದರ್ಯ
ನಿಂಗ
ಹ್ಮ್
ಸೌಂದರ್ಯ ಲಹರಿ
ಅಕ್ಷರ ಹಾ
ಸರಿನಾ ಅದು?
ಗೊತ್ತಿಲ್ಲ ನಂಗೆ.
ಸೌಂದರ್ಯ ಲಹರಿ, ಸೌಂದರ್ಯ ಲಹರಿ ಮಂತ್ರ,
ಅದ್ ಸವ್ವ, ಅದ್ ಸವ್ವ ನೋವ.
ಸೌ ಸೌ
ಸೌಂದರ್ಯ ಲಹರಿ ಮಂತ್ರ ಅಲ್ವಾ?
ಆ
ಸರಿನಾ?
ಸೌಂದರ್ಯ ಲಹರಿ ಮಂತ್ರ.
ಮಂತ್ರ.
ಚಪ್ಪಾಳೆ ಹೊಡೀರಿ.
ಏ ಇವ್ರಿಗೆ ಬಿದ್ದು
ಈಗ ನೆಕ್ಸ್ಟ್ ಸಾಕ ಇದು
ಗುರು
ಹೂವಿನ ಪಲ್ಲಕ್ಕಿನ
ಫೋಟೋ ತೆಗೀರಿ.
ಪಲ್ಲಕ್ಕಿ
ನಾ ಪುಷ್ಪಕ ವಿಮಾನ ವಿಮಾನ ಅನ್ಕೊಂಡೆ. ದೇವ್ರಿಗೆ
ದೇವ್ರಿಗೆ ಬೇರೆ ಹಾಕ್ತಾರೆ.
ದಿಂಡ್ರಿಗೆ
ಈಗ ಹೋದ್ನೇ ವರ್ಷ
ದಿಂಡ್ರಿಗೆ.
ಹೋದ್ನೇ ವರ್ಷ ತಿಂದಿದ್ದೆಲ್ಲ ಹಂಗ ಮೆಣಸಿನ್ಕಾಯಿ ತಿನ್ನೋದ ಸೋತ್ರೆ? ಆ ಅದ್ಯಾಕ್ ನೀನ್ ಸೋಲ್ತೀನಿ ಅಂತ ಅನ್ಕತೀಯ?
ಹ್ಮ್ ಅವನಿಗೆ ತಿನ್ನಿಸ್ರಿ ಈಗ ನೀನು.
ಗೆಲ್ತೀನಿ.
ಮೂರು, ಅದೇ ಮೂರು ಒಂದು.
ಹ್ಮ್ ದೇವ್ರಿಗೆ ಕೊಟ್ರು ದೇವ್ರಿಗೆ ಕೊಟ್ರು.
ದೇವ್ರಿಗೆ ನಾನು ಎಷ್ಟು ದಾನ ಮಾಡಿದ್ರು.
ಮೂರೆ ಮೂರೆ.
ಏನ್ ಮಾಡಿದ್ದೆ ನಾನು?
ಮೂರ್ ಮಾಡ್ಲಿಲ್ವಾ?
ಐದು.
ಓ ಅದ
ದೇವ್ರಿಗೆ ಕೊಡಲ್ಲ. ಐದು ಎರಡು, ಇವ್ ಐದು, ಈ ಎರಡು.
ದೇವ್ರಿಗೂ ಕೊಡಲ್ಲ.
ಎಷ್ಟು ಕೊಟ್ರು ದೇವ್ರಿಗೆ ಅಷ್ಟೇ ಕಂಪಪ್ಪ, ಕೊಡೋರ್ ಕೊಟ್ರೆ ಆಗಲ್ಲ.
ಮೂರು.
ಹಾ, ಏನಂತೀರಾ? ಆ ಯಾವ್ದು ಯೂಸ್ ಮಾಡ್ಲಿಲ್ಲ.
ಟೂ ಅಂತೀನಿ. ಏ ನಾನ್ ಕೊಡ್ತೀನಿ ದೇವ್ರಿಗೆ.
ಓ ಇವಳು ಎರಡು ಬಿತ್ತಲ್ಲ ಅದಕ್ಕೆ ಕಂಪಪ್ಪ, ಇದು ಸರಿ ಇಲ್ಲ ಇದು.
ದಿಂಡ್ರಿಗೆ.
ಹ್ಮ್, ಇವ್ರಿಗೆ ತಾತಗೆ
ಮೂರು.
ನೀನನ್ನು ಆಂಬ್ಲಿ ಮಾಡೋದು.
ಆ ಶೂನ್ಯ.
ನಾಲ್ಕು
ಆ ಒಂದು.
ಎರಡು ಎರಡು ಎರಡು.
ಒಂದ್ಯಾಕೆ? ಏ ಎರಡು ಇಸ್ಕೊಳಪ್ಪ. ನೀನ್ ಯಾಕೆ ಸುಮ್ಮ ಕೂತಿದೀಯಾ?
ನಂಗೆ ಹೆಂಗ್ ಗೊತ್ತು?
ಮತ್ ಪಕ್ಕ ನೀನ್ ನೋಡ್ಕೊಬೇಕು.
ಅವನು ಬಿದ್ದಿದ್ ನೋಡಿಲ್ಲ.
ನೋಡಿ ಈಗ ನಾಲ್ಕು.
ನಾಲ್ಕು. ಈಗ ನೋಡಿದ್ದೀನಿ.
ನಾಲ್ಕಕ್ಕೆ ಹೋಗುತ್ತೆ, ನಾಲ್ಕು ಕುಯ್ಯ ಅನ್ಸು. ಇಲ್ಲಿ ಹೊಡಿಯೋ.
ಮಾಡಿ ತಡಿ.
ಮಾತಾಡೋದು ಸಾಕಾತ್ ನೀನ್ ಹೇಳಿ ಹೇಳಿ.
ಮೂರು, ಒಂದು, ಎರಡು, ಮೂರು, ನಾಲ್ಕು.
ಏ ಮೂರು.
ಮೂರಾ?
ಆ
ಆಗ್ಲೇ ನೋಡಿರಿ, ಐದು ಏನು ಮೂರ್ ನಾಲ್ಕು ಬಿದ್ದಾಗ ಐದು ಉಂಡ.
ಈಗ ನಾನು ಐದು ಹಾಕ್ಯಂಡು ಹೊಡಿತೀನಿ ನೋಡು.
ಹ್ಮ್ ಹೊಡಿತು.
ಮೂರು.
ಮೂರು.
ಏ ನೋಡಿ ಫ್ರೆಂಡ್ಸ್, ನಮ್ ಡೊರಮನ್ ನಮ್ದು ಹೊಡೆದು ಬಿಡ್ತು. ಮೂರು.
ಈಗ ಬೇಗ ಬೇಗ ಆಡ್ಬೇಕು.
Wait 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 wait.
ನಾಲ್ಕು.
ಅದೇ ಚಿಕ್ಕ
ಮುಂದಕ್ಕೆ ಇಕ್ಕಕ್ಕೆ.
ಮುಂದೆ
ಹ್ಮ್ ಎರಡು.
ಎರಡು.
ಮನ ಮುಂದಿಟ್ಕೊಳ್ಳೋ.
ನಿಲ್.
ಒಂದ್ ಬೀಳ್ಬೇಕಲ್ಲ.
ಒಂದು.
ಆ, ಹೋಗುತ್ತೆ ಇಲ್ಲಿಗೆ ಮುಂದಕ್ಕೆ.
ಇಲ್ಲ,
ಈಗ ಚೌಕಬಾರ ಹಾಡಿದ್ದಾಯ್ತು, ಮಿಸ್ ಮ್ಯಾಚ್ ಅಕ್ಷರಗಳನ್ನೆಲ್ಲ ಕಂಡಿಡ್ದಿದ್ದಾಯ್ತು.
ಕೂದಲು ಸರಿ ಮಾಡು.
ಈಗ ಇನ್ನೊಂದು ಗೇಮ್ನ ಆಡೋಣ ಅಂತ ಅನ್ಕೊಂಡಿದೀವಿ. ಈ ಗೇಮ್ ಬಂದು ನಾವು ಇಲ್ಲಿ ಹಣ್ಣುಗಳನ್ನ ಜೋಡಿಸ್ತೀವಿ, ಅದೇ ರೀತಿ ಅರೇಂಜ್ ಮಾಡಿ ಅವರು ಕೆಳಗಡೆಗೆ ಜೋಡಿಸ್ಬೇಕು.
ಅಲ್ಲ, ಮ್ಯಾಗಳೆಲ್ಲ
ನೀನ್ ಹೇಳು ಇಲ್ಲಿ ನಿಂತ್ಕೊಂಡು, ಹಂಗ ಅಲ್ಲ ಹೇಳು.
ಸರಿನೇ, ಮಿಸ್ ಮ್ಯಾಚ್ ಮಾಡಿಟ್ಟಿರ್ತೀವಿ,
ಕೆಳಗಡೆಲಿ ಯಾರು ಕ್ಯಾಮ್ರಾ ತೆಗಿಯೋರು ಯಾರಾದ್ರೂ ಇದನ್ನ ಕೆಳಗಡೆ ಜೋಡಿಸ್ಬೇಕು, ನಾವಿಲ್ಲಿ ಜೋಡಿಸ್.
ಅದೇ ನಾವಿಲ್ಲಿ ಜೋಡಿಸ್ತೀವಿ, ಬೇರೆಯವ್ರು ಒಳಗಡೆ.
ಹ್ಮ್
ನಾವೀಗ ಒಬ್ರು ಗೊತ್ತಿಲ್ದಲೆ ಆಟ ಆಡ್ದಲೆ ಇರ್ತಕ್ಕಂಥವ್ರು ಕೆಳಗಡೆ ಜೋಡಿಸಿರ್ತಾರೆ.
ಹ್ಮ್
ಮಿಸ್ ಮ್ಯಾಚ್ ಮಾಡಿಡ್ಬೇಕು.
ಅದೇ ರೀತಿ ನಾವಿಲ್ಲಿ ಕರೆಕ್ಟಾಗಿ ಜೋಡಿಸಿದ್ರೆ ಫಿಫ್ಟಿ ರುಪೀಸ್ ಪ್ರೈಸ್ ಇಟ್ಟಿದ್ದೀನಿ. ಇದು ಕರೆಕ್ಟಾಗಿ ಮ್ಯಾಚ್ ಯಾರು ಮಾಡ್ತಾರೋ ಅವ್ರಿಗೆ ಫಿಫ್ಟಿ ರುಪೀಸ್ ಪ್ರೈಸು. ಇದನ್ನ ಎಲ್ಲಿ ಗಿಡಣ? ಇಲ್ಲಿ ಗಿಡಣ, ಸರಿನಾ?
ಹ್ಮ್
ಪ್ರೈಸ್ ಅಲ್ಲಿರ್ಲಿ. ಜೋಡ್ಸೋದ್ ಕಣೆ, ಮೇಲ್ಗಡೆ ನಾವು ಜೋಡ್ಸೋದು ಇಲ್ಲಿಂದ ನಿಂತ್ಕೊಂಡು.
ಹಾಂ,
ಅವ್ರ ಕೆಳಗಡೆಗೆ ಯಾವ ರೀತಿ ಜೋಡ್ಸಿರ್ತಾರೋ ಆ ರೀತಿ ನಾವ್ ಇಲ್ಲಿ ಕೆಳಗಡೆ ಜೋಡ್ ಮೇಲೆ
ಜೋಡಿಸ್ಬೇಕು.
ಅವ್ರ ಹೆಂಗ್ ನಾನ್ ನೋಡಿದ ವಿಡಿಯೋದಲ್ಲಿ ಹೆಂಗ್ ಮಾಡಿದ್ಲು ಗೊತ್ತಾ?
ಜೋಡಿಸ್ಬೇಕು.
ಅವಳೊಬ್ಳು ಮಾತಾಡಲ್ಲ,
ಇಡಿಯೋ ಇಡೀ ಇದು.
ಹೇಳು.
ಅದನ್ನ ಇಲ್ಲಿ ಮೂರ್ ಹಣ್ಣು ಹೆಂಗ್ ಬೇಕೋ ಹಂಗ್ ಇಟ್ಟಿರ್ತಾರೆ, ಕೆಳಗಡೆ ರಾಂಗ್ ಇಟ್ಟಿರ್ತಾರೆ.
ಹ್ಮ್ ಬಂದ್ ಹ್ಮ್ ಹ್ಮ್
ಅದನ್ನ ಹಂಗೆ ಹೆಂಗೀಗ ಕೆಳಗಡೆ ಹೆಂಗೈತೆ
ಹ್ಞೂ, ಅದನ್ನೇ ಈಗಲೂ ಅದನ್ನೇ ಮಾಡೋದು,
ಅದನ್ನೇ ಇವ್ರು ಇಲ್ಲಿ ಬಟ್ಲಲ್ಲಿ ಇರ್ತವೆ, ಕೆಳಗಡೆ ಇದ್ದಂಗೆ ಇವ್ರು ಜೋಡ್ಸೋದು ಇಲ್ಲಿ.
ಜೋಡ್ಸೋದು.
ಅದೇ ಫಸ್ಟ್. ಇದು ಹೆಂಗ್ ಗೊತ್ತಾ ನಾನು ಹೇಳ್ತಾ ಇರೋದು, ಹಿಂಗಿರುತ್ತೆ ಅನ್ಕೋ ಇಲ್ಲಿ. ಹ ಇಲ್ಲಿ ಇವಾಗ ಕೊಡಿ ತೋರಿಸ್ತೀನಿ. ಒಂದ್ ಒಂದ್ಸಲ ಒಂದಲ್ವಾ, ಒಂದ್ ಆರೆಂಜು ಮತ್ತೆ ಇದು ನಾಲ್ಕಾ?
ಹ್ಮ್
ನಾ ಮಲಗಿರ್ತೀನಿ, ನಿಮ್ದು ಯಾವ್ದಾರು ಆದ್ಮೇಲೆ.
ಅಯ್ಯಯ್ಯಯ್ಯಯ್ಯಯ್ಯ.
ಏ ಬೇಡ, ಈಗ ತೋರ್ಸದೆ ಬೇಡ. ಈಗ ನಾವ್ ಹೆಂಗ್ ಇರ್ತೀವ ಕೆಳಗೆ ಇಕ್ರಿ ದೊಡ್ಡಪ್ಪತ.
ಇರಿ ಅಕ್ಕ ಹೇಳ್ತೀನಿ. ಏಯ್ ನಾನ್ ನೋಡಿದ್ ಗೇಮ್ ಹೇಳ್ತೀನಿ ಇಡು ರಿಶೋ.
ಹ್ಞೂ,
ನೀನ್ ನೋಡಿದ್ ಬೇಡ,
ನಾನು ಬರ್ತೀನಿ ತಡ್ರಿ, ನೀವು ಜೋಡಿಸ್ರಿ, ನಾನು ಹೋಗ್ತೀನಿ ಆಟ ಆಡೋಕ್ಕೆ.
ಇನ್ನೊಂದು ಬಾಳೆ ಇಲ್ಲಿ.
ನೀವು ಜೋಡಿಸಿ, ನೀನು ನೀವೇ ರಾಂಗು ರೈಟು ಹೇಳ್ಬಿಡ್ರಿ,
ನೀನೇ ಫಸ್ಟ್.
ಬಾರ ಜಯು.
ಏಯ್ ಮುಂದಕ್ಕೆ ಬಾ,
ಸರಿನಾ? ಹಾಂ, ಡನ್,
ಸರಿ ಸರಿ.
ನಡಿ ಮುಂದಕ್ಕೆ.
ದೊಡ್ಡಮ್ಮ ನೀನ್ ಮುಂದೆ.
ಸ್ಟಾರ್ಟಾ?
ಹ್ಮ್
ಅವನಿಗೆ ಫೋನ್ ಮಾಡ್ಬೇಕಾಯ್ತು, ಯಾಕೆ ನೋಡೋದು ಇಷ್ಟೊತ್ತಗ ಸಿಕ್ತು, ಈಗ ಫೋನ್ ಸಿಗ್ತಾ ಇಲ್ಲ.
ಬ್ರೋ ಟ್ರೈ ಮಾಡ್ತಿರ್ತೀನಿ.
ಉಸ್ಮಾನದಕ್ಕೆ ಮಾಡಪ್ಪ. ಪ್ರಕಾಶ್ ಹಾಕೊಂಡು ಗೇಮ್ ಇವಾಗ ಶುರುವಾಗ್ತಿದೆ. ಅರೇಂಜ್ ಮಾಡಿದ್ದಾರೆ, ನಾವ್ಯಾರು ನೋಡಿಲ್ಲ ಯಾವ ರೀತಿ ಅರೇಂಜ್ ಮಾಡಿದ್ದಾರೆ ಅಂತ.
ಫಸ್ಟ್ ಬನಾನ ಇದೆ.
ಅದೇ ರೀತಿ ನಾವು ಮೇಲ್ಗಡೆ ಹಣ್ಣುಗಳನ್ನ ಆರ್ಡ್ರಲ್ಲಿ ಜೋಡಿಸ್ಬೇಕು. ಯಾರು ಜೋಡಿಸ್ತಾರೋ ಅವ್ರಿಗೆ ಫಿಫ್ಟಿ ರುಪೀಸ್ ಪ್ರೈಸ್ ಇದೆ. ನೋಡೋಣ, ಇವಾಗ ಆಟ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ ನನ್ನ ಸಿಸ್ಟರಿಂದಲೇ ಸ್ಟಾರ್ಟ್ ಆಗ್ತಿದೆ. ಗೇಮ್ ಸ್ಟಾರ್ಟ್ ನಾವು. ಯಾರು ಎಲ್ಲ ಜೋಡಿಸಿದ್ಮೇಲೆ ಹ್ಯಾಂಡ್ನ ಥಮ್ಸ್ ಅಪ್. ಫಿಫ್ಟಿ ರುಪೀಸ್ ನಮ್ದು ಕಣಪ್ಪ, ನನಗೆ ಬರುವಂತೆ ಮಾಡಪ್ಪ ಫಿಫ್ಟಿ ರುಪೀಸಾ.
ನಿಮ್ ನಿಮ್ಗೆ ಬಂದ್ರೆ ನಾವೇನ್ ಮಾಡೋಣ?
ಜೈ ಲಿಂಗಪ್ಪ ಸ್ವಾಮಿ. ಫಸ್ಟ್ ನಾನು ಸಪೋಟೋ, ನಮ್ಮನೆ ಸಪೋರ್ಟ್, ಆರೆಂಜ್,
ಮತ್ತೆ ಹಂಗೆ ತಾಣ ಬಿಡ್ತಾಳಮ್ಮ. ಆ ಥರ ಕೇಳ್ಬೇಡ ನೀನು ಓದಿರ್ತೀನಿ.
ಈರುಳ್ಳಿ, ಒಂಚೂರು ಏನಾರ ಸುಳಿವು ಕೊಡ್ರಿ.
ನೋ ಸುಳ್ಳು.
Banana, no R S.
Wrong.
ನೋಡ್ತೀನಿ ತಡಿ, ನಾನು ತಡಿ ಅರೇಂಜ್ ಮಾಡಿ.
ನೀನ್ ಎಕ್ಸ್ಪ್ರೆಷನ್ ಮಾಡಂಗಿಲ್ಲ,
ಅಯ್ಯೋ ರಾಮ,
ಎಕ್ಸ್ಪ್ರೆಷನ್ ಮಾಡಂಗಿಲ್ಲ.
ತಡಿ, ನಾನೀಗ ಚೇಂಜ್ ಮಾಡ್ತೀನಿ ತಡಿ.
ಇಲ್ಲ ಇಲ್ಲ, ಅದು ಹಂಗೆ ಇರುತ್ತೆ, ಅದು ಹಂಗೆ ಇರುತ್ತೆ.
ಬೇಡ. ಡನ್ನಾ? Wrong wrong.
Wrong
ಅಂಟೆ ಅಂಟೆ.
ಏಯ್ ಸುಮ್ಮನಿರು ಸುಮ್ಮನೆ.
ಏಯ್
ರಿಷಾ ಬಣ್ಣಪ್ಪ ಅವರೇ, ಜೈ ಅಂತ ಹೇಳಿ ಶುರು ಮಾಡ್ರಿ. ಹೇಳ್ರಿ ಹೇಳ್ರಿ ಹೇಳ್ರಿ, ಏನಾರವ ಟೆನ್ಷನ್ ಶುರುವಾಗ್ತೈತೆ ಅಂತ ಗೊತ್ತೈತೆ, ಮುಖದಲ್ಲಿ ಕಾಣಿಸ್ತಾ ಇದೆ. ಐವತ್ತು ರೂಪಾಯಿ ಯಾರಿಗುಂಟು ಯಾರಿಗಿಲ್ಲ, ಯಾರಿಗುಂಟು ಯಾರಿಗಿಲ್ಲ, ಯಾರಿಗುಂಟು ಕೈ ಎತ್ತಬೇಕು, ಆದ್ಮೇಲೆ ಕೈ ಎತ್ತಬೇಕು, ಆದ್ಮೇಲೆ ಕೈ ಎತ್ತಬೇಕು. ಅವಲಕ್ಕಿ ಪವಲಕ್ಕಿ ಮಾಡ್ತಾ ಡನ್ನ. ಬನ್ನಿ ಬನ್ನಿ, ರಾಂಗ್ ರಾಂಗ್.
wrong wrong.
ಅವನು ಕಾಣ್ತಾನ. ಜಯಂತ್, ನೀವೇನ್ರಿ ಮಾಡ್ತಾ ಇರೋದು? ರಾಶಿ ಫಲ ಕೇಳ್ತಾ ಇದ್ದೀರಾ. ನಿಧಾನ ನಿಧಾನ. ಕಮಾನ್ ಜಯು, ಕಮಾನ್ ಕಮಾನ್. ಹೇಳ, ಮಾತಾಡ.
ಕಮಾನ್ ಜೈ ಬ್ರೋ.
ಅಷ್ಟೊಂದು ಸುಮ್ಮನೆ ಅವನಿಗೆ ಟೆನ್ಷನ್ ಕಣಿ ಮಾಡಿಬಿಟ್ರೆ ಅಂತ.
ಟೆನ್ಷನ್.
ಇವನಿಗೆ ಇವನಿಗೆ ಅವನಿಗಲ್ಲ.
ಹ್ಞೂ ಇವನ್ ಈಗ ಆಗ್ಲೇ ಮಾ ಒಂದೇ ಸಲ ಮಾಡಿದ್ನಲ್ಲ ನಾನು, ಅವ್ನು ಬಂದ್ಬಿಡ್ತಾನೆ ಅನ್ಕಂಡೆ.
ಹ್ಞೂ, ನಿಧಾನ ನಿಧಾನ ಜಯಂತ್, ಹೇಳು, ಮಾತಾಡ್ ಜಯದೀಪ್.
ಜೈ
ಜೈ ಜೈ ಆಡ್ರಿ.
ಆಗುತ್ತೆ ಆಗುತ್ತೆ
ಕ್ಲಾಪ್ಸ್ ಅಕ್ಕ.
ಆಗುತ್ತೆ.
ಇನ್ನೊಂದ್ ಸ್ವಲ್ಪ ಇದೆ, ಆಡ್ರಿ ಆಡ್ರಿ.
ಡನ್ ಆದ್ರೆ ಡನ್ ಅಂದ್ರಿ.
ಡನ್ನ ಡನ್ನ ಡನ್ನ. ನಿಧಾನ, ಸಪೋಟ ನೋಡ್ಕೊಂಡ್ರು ಸರಿ. ಡನ್ನ ರಾಂಗ್ ರಾಂಗ.
ರಾಂಗ್.
ನಾನು ಜೋಡಿಸಿದ್ದೀನಿ, ಆದ್ರೂ ಮರ್ತೋಯ್ತು ನಂಗೆ.
ಹ್ಮ್
ಇವ್ರು ಯಾರು ಜೋಡಿಸ್ತಾರೆ, ನಾನ್ ಜೋಡಿಸಕ್ಕೆ.
ನಾನ್ ಚೇಂಜ್ ಮಾಡೋದನ್ನ ಬೇಡವಾ?
ಡನ್ ಡನ್, ಗೆದ್ದ ಗೆದ್ದ, ಕಂಗ್ರಾಟ್ಸ್ ಕಂಗ್ರಾಟ್ಸ್ ಗುರು, ಕಂಗ್ರಾಟ್ಸ್.
ಗೆಡ್ಡ ಗೆಡ್ಡ.
ಪ್ರೈಸ್ ಅನ್ನ ಗುರು ಗೆದ್ದಿ, ತಡಿ ತಡಿ, ಈ ಪ್ರೈಸ್ ಅನ್ನ ಗುರು ಗೆದ್ದಿದ್ದಾನೆ.
ಸುಮ್ಮನೆ ತಮಾಷೆಗೆ ಅದು ಅಷ್ಟೇ, ನೀನೇನು ಹೇಳಿಲ್ಲ, ಸುಮ್ಮನೆ ತಮಾಷೆಗೆ ಕಣೋ.
ಗುರು ಕಂಗ್ರಾಟ್ಸ್.
ಅಯ್ಯೋ
ಹಾ,
ಹ್ಞೂ.
ಈಗ ಟೈಮ್ ಬಂದು ಆಲ್ರೆಡಿ ಆರು ಗಂಟೆ ಆಯ್ತು. ನಮ್ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಕೂಡ ಮುಗೀತು. ನಾನ್ ಮಾಡಿಸಿರ್ತಕ್ಕಂಥ ಯುಗಾದಿ ಹಬ್ಬ ಮಕ್ಳಿಗೆಲ್ಲ ಇಷ್ಟ ಆಗೈತ ಹೇಗೆ ಅಂತ ಮಕ್ಳನ್ನೇ ಕೇಳ್ಬಿಡೋಣ. ಹೆಂಗಿತ್ರಿ ರಿಷಬ್ ಅಣ್ಣಪ್ಪನವ್ರೇನ್ ಹಬ್ಬ?
ಮಸ್ತ್ ಮಸ್ತ್ ಐತ್ರಿ, ಮಸ್ತ್.
ಇಷ್ಟ ಆಯ್ತೇನ್ರಿ?
ಹಾ.
ಆಟಗಳನ್ನೆಲ್ಲ ಆಡಿರೇನ್ರಿ?
ಹ್ಞೂ.
ಯಾವ್ದ್ರಾಗಾರ ಗೆದ್ರೇನ್ರಿ?
ಇಲ್ಲ.
ಆಟ ಶುರು ಮಾಡೋದಕ್ಕೂ ಮುಂಚೆ ಎಲ್ಲ ಆಟದಲ್ಲೂ ನಾನೇ ಗೆಲ್ಲೋದು ಅಂತ ಜೋಶಲ್ಲಿದ್ದ, ಆದ್ರೆ ಗೆದ್ದಿಲ್ವಾ?
ನಾನು ಹೇಳೋದಿಲ್ಲ. ಇಲ್ಲಪ್ಪ.
ಹ್ಮ್, ಗುರು ನಿಂಗೇನ್ ಅನ್ನಿಸ್ತಪ್ಪ?
ನಾನು ಇವತ್ತ ಆಟ ಚೆನ್ನಾಗಿ ಆಡಿದ್ದೀನಿ.
ಆಡ್ದ?
ಹಾ.
ಜೋರಾಗಿ ಹೇಳು.
ಆಟ ಚೆನ್ನಾಗಿ ಆಡಿದ್ದೀನಿ ಇವತ್ತ.
ಗೆದ್ದ?
ಗೆದ್ದೆ ಒಂದ್ ಒಂದ್ ಆಟದಲ್ಲಿ ಪ್ರೈಸು.
ಒಂದ್ ಆಟದಲ್ಲಿ ಗೆದ್ದ, ಖುಷಿ ಆಯ್ತಾ?
ಹಾ. ಹಾ.
ಹ್ಮ್. ಇವ್ರನ್ ಕೇಳೋಣ, ಬಿಗ್ ಬಿಗ್ ಮಗುನ್ನ, ಬಿಗ್ ಮಗ ಹೆಂಗಿತ್ತಪ್ಪ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಂತೆ ನೋಡಿ, ಒಂದೇ ಮಾತಲ್ಲಿ ಹೇಳ್ದ. ನನ್ಗಂತೂ ಸಖತ್ತು ಸಾಕಾಗ್ಬಿಟ್ಟೈತೆ ಈ ಆಟಗಳನ್ನೆಲ್ಲ ಆಡಿ. ಇಲ್ಲಿಗೆ ನನ್ನ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ನ ಮುಗಿಸ್ತಾ ಇದ್ದೀನಿ.
ಯುಗಾದಿ ಎಲ್ಲಾರು ಹೇಳ್ಬಿಡ್ರಿ
ನೀವೆಲ್ಲ ನಿಮ್ ನಿಮ್ ಮನೆಗಳಲ್ಲಿ ಯುಗಾದಿ ನೀವೆಲ್ಲ ನಿಮ್ ನಿಮ್ ಮನೆಗಳಲ್ಲಿ ಯುಗಾದಿ ಹಬ್ಬನ ಯಾವ ರೀತಿ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ.
ಜೋರಾಗಿ ಎಲ್ಲಾರ್ಗು.
ಹಾಗೆ ನಾವು ಮಾಡಿರ್ತಕ್ಕಂಥ ಯುಗಾದಿ ಸೆಲೆಬ್ರೇಷನ್ ನಿಮ್ಗೆ ಇಷ್ಟವಾಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರಾದ್ರೂ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಸದ್ಯಕ್ಕೆ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒನ್ಸ್ ಅಗೈನ್ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಎಲ್ರೂ ಕೂಗಿ ಹೇಳ್ತಾ ಇದ್ದೀವಿ, ಬರ್ತಾ ಇರ್ತಕ್ಕಂಥ ವರ್ಷ ವರ್ಷದ ಮೊದಲ ಹಬ್ಬ ಯುಗಾದಿನ ನಾವೆಲ್ಲ ಅತ್ಯಂತ ಸಡಗರದಿಂದ ಆಚರಿಸೋಣ ಮತ್ತೆ ಬರಮಾಡ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಹ್ಯಾಪಿ ಯುಗಾದಿ,
ಹ್ಯಾಪಿ ಯುಗಾದಿ.
ಯುಗಾದಿ.
ಮತ್ತೊಮ್ಮೆ ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ.